Year ಸೆಲೆಬ್ರೇಷನ್ಗೆ ಸಂಬಂಧಪಟ್ಟ ಹಾಗಿನ ತಯಾರಿಗಳು ಹೇಗಿದೆ ಅನ್ನುವಂಥದ್ದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಹೌದು, ಎರಡ್ ಸಾವಿರದ ಇಪ್ಪತ್ತೈದನ್ನು welcome ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಕೌಂಟ್ ಡೌನ್ ಶುರುವಾಗಿರುವಂತಹ ಸಂದರ್ಭ. ಹೀಗಾಗಿ ಬೆಂಗಳೂರಿನಲ್ಲಿ ಬಹಳ ವ್ಯವಸ್ಥೆಗಳಾಗಿದೆ. ಪಬ್ಗಳು ಜಗಮಜ ಜಗಮಗ ಅಂತಿವೆ. ಅದಾದ ನಂತರ ಎಂ ಜಿ ರೋಡ್, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್, ಕೋರಮಂಗಲ ಈ ಭಾಗದಲ್ಲಂತೂ ಜನ ಈಗ ಆಲ್ರೆಡಿ ದಾಂಗುಡಿ ಇಡೋದಕ್ಕೆ ಶುರು ಮಾಡಿದ್ದಾರೆ ಬಹಳ ಮಂದಿ. ಇನ್ನು ಇದಕ್ಕೆ ತಕ್ಕ ಹಾಗೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಸಾವಿರಾರು ಸಿಸಿ ಕ್ಯಾಮೆರಾಗಳನ್ನ ನಗರದಾದ್ಯಂತ ಅಳವಡಿಸಲಾಗಿದೆ. ಅದರಲ್ಲೂ ಕಳೆದ ಎರಡು ವರ್ಷಗಳ ಹಿಂದೆ ಈ ಬಹಳ ಮಿಸ್ಬಿಹೇವ್ ಮಾಡ್ಬಿಟ್ರು, ಆಮೇಲೆ ಯುವತಿಯರ ಜೊತೆಗೆ ಅಸಭ್ಯವಾಗಿ ವರ್ತಿಸ್ಬಿಟ್ರು ಅನ್ನುವಂಥದ್ದೆಲ್ಲ ಅದು ನೇಷನ್ ವೈಡ್ ಸುದ್ದಿ ಆಗ್ಬಿಟ್ಟಿತ್ತು. ಈ ಕಾರಣಕ್ಕಾಗಿನೇ ಅಂತ ಸಮಸ್ಯೆಗಳು ಈಗ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅವ್ರ ಮೇಲೆಲ್ಲ ಒಂದು ಕಣ್ಣಿಡುವಂತ ನಿಟ್ಟಿನಲ್ಲಿ ವ್ಯವಸ್ಥೆಗಳಾಗಿದೆ. ಮತ್ತೊಂದ್ ಕಡೆ ನಾವಿಲ್ಲಿ ನೋಡ್ತಾ ಇದ್ದೀವಿ, ಶಾಂತಿನಗರ ಭಾಗದ ಶಾಸಕರು ಎನ್ ಎ ಹ್ಯಾರಿಸ್ ಅಲ್ಲಿ ಹಲವು ಅಧಿಕಾರಿಗಳು ಜೊತೆಗೆ ಪೊಲೀಸ್ ಸಿಬ್ಬಂದಿಯ ಜೊತೆಗೆಲ್ಲ ಪರಿಶೀಲನೆಯಲ್ಲಿದ್ದಾರೆ. ಹೇಗೆ ವ್ಯವಸ್ಥೆ ಆಗಿದೆ, ಏನು ಎತ್ತ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟ ಹಾಗೆ. ಮತ್ತೊಂದ್ ಕಡೆ ಬ್ರಿಗೇಡ್ ರೋಡ್, ಎಂ ಜಿ ರೋಡ್ ಇಲ್ಲೆಲ್ಲ ಈಗ ಆಲ್ರೆಡಿ ಜನ ಬಹಳ ಸಂಖ್ಯೆಯಲ್ಲಿ ಓಡಾಡ್ತಾ ಇದ್ದಾರೆ. ನೀವು ಅದನ್ನು ಕೂಡ ನೋಡ್ಬೋದಾಗಿದೆ. ಇನ್ನು ಸಂಜೆ ಏಳು ಗಂಟೆ ಆಗ್ತಾ ಇರುವಂತಹ ಸಂದರ್ಭ ಅಷ್ಟೇ, ಆಗ್ಲೇ ಬಹಳ ಮಂದಿ ಓಡಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನು ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ ಈ ಸಂದರ್ಭದಲ್ಲಿ ಅಲ್ಲಿನ ಸನ್ನಿವೇಶ ಹೇಗಿರುತ್ತೆ ಅಂತ ನೀವು ಊಹೆ ಮಾಡ್ಕೊಳ್ಬೋದು. ಅದರಲ್ಲೂ ಇನ್ನು ಬಹಳಷ್ಟು ಮಂದಿ ಡ್ರಿಂಕ್ಸ್ ಮಾಡಿರ್ತಾರೆ, ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಅವ್ರನ್ನೆಲ್ಲ ಕಂಟ್ರೋಲ್ ಮಾಡೋದು ತೀರಾ ಕಷ್ಟ. ಈ ಕಾರಣಕ್ಕಾಗಿನೇ ಬಹಳ ಮಂದಿ ಪೊಲೀಸರನ್ನ, ಹೋಮ್ ಗಾರ್ಡ್ಸ್ಗಳನ್ನ ಅಲ್ಲಿ ನಿಯೋಜಿಸಲಾಗಿದೆ. ಆಮೇಲೆ ಈ ಕೊರೋನಾದ ಆತಂಕ ಎಲ್ಲ ಇವನ್ ಕಳೆದ ಬಾರಿ ಕೂಡ ಸ್ವಲ್ಪ ಇತ್ತು. ಡಿಸೆಂಬರ್ ಸಂದರ್ಭದಲ್ಲಿ ಬಹಳ ಈ ಚಳಿ ಜ್ವರ ಈ ತರ ಹೆಚ್ಚಾದಂಥ ಸಂದರ್ಭದಲ್ಲಿ ಟೆಸ್ಟ್ ಮಾಡಿಸಿದಾಗೆಲ್ಲ ಕೊರೋನಾ ಅನ್ನುವಂಥದ್ದೆಲ್ಲ ರಿಪೋರ್ಟ್ ಬರ್ತಾ ಇದ್ದಂಥ ಕಾರಣಕ್ಕಾಗಿ ಜನ ಜನ ಸ್ವಲ್ಪ ಹಿನ್ ಹಿಂಜರಿಕೆ ಹಾಕ್ತಾ ಇದ್ರು. ಬಟ್ ಈ ವರ್ಷ ಎಲ್ಲ ಕಂಪ್ಲೀಟ್ ಆಗಿ ಅದರಿಂದ ಎಲ್ಲ ಜನ ಭಯದಿಂದ ಹೊರಗೆ ಬಂದಿದ್ದಾರೆ. ಯಾವಾಗ್ಲೂ ಕೆಲವ್ರು ಮಾತನಾಡ್ತಾ ಇದ್ರು, ಇನ್ಫ್ಯಾಕ್ಟ್ ಟಿವಿ ನೈನ್ ಜೊತೆಗೆ ಮಾತನಾಡುವಂಥ ಸಂದರ್ಭದಲ್ಲಿ, ವರ್ಷ ವರ್ಷ ನಾವು ಬೆಂಗಳೂರಿಗೆ ಬರ್ತಿದ್ವಿ new year celebration ಅಂತ ಅಂದ್ರೆ, ಈಗ ಒಂದು ಐದಾರು ವರ್ಷದಿಂದ ಬಂದಿರ್ಲಿಲ್ಲ, ಈಗ ಮತ್ತೆ ಯಾವುದೇ ಭಯ ಇಲ್ಲದೆ ಆತಂಕ ಇಲ್ಲದೆ ಬಂದಿದ್ದೀವಿ ಅನ್ನುವಂಥದ್ದನ್ನೆಲ್ಲ ಹೇಳ್ತಾ ಇದ್ರು. ಅಂದ್ರೆ ಈ ರೀತಿಯಾದಂಥ ಮನಸ್ಥಿತಿಯಲ್ಲಿರೋರು, ಯೋಚನೆಯಲ್ಲಿರೋರು ಬಹಳ ಮಂದಿ ಇದ್ದಾರೆ. ಸೊ ಬೆಂಗಳೂರಿಗೆ ಹೋಗಿ ಈ ಬಾರಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಂಬರೋಣ ಅಂತೇಳಿ ಹಿಂಗಾಗಿ ಬೆಂಗಳೂರಿನ ಕಡೆಗೆ ಬಹಳ ಜನ ಬಂದಿದ್ದಾರೆ. ಇಲ್ಲಿರುವಂಥವ್ರು ಹೊರಗಡೆ ಎಲ್ಲ ಹೋಗಿದ್ದಾರೆ, ಬಹಳ ಕಡೆ ರೆಸಾರ್ಟು, ಹೋಟೆಲ್ಸು ಅಂತೆಲ್ಲ ಬುಕ್ ಮಾಡ್ಕೊಂಡು. ಬಟ್ ಹೊರಗಡೆಯಿಂದನೂ ಕೂಡ ಬೆಂಗಳೂರಿಗೆ ಬರ್ತಾ ಇರುವಂತಹ ಸಂಖ್ಯೆಗಳಿಗೇನು ಕಮ್ಮಿ ಇಲ್ಲ. ಆಮೇಲೆ ಆ ಭಾಗದಲ್ಲಿರುವಂಥ ರೆಸ್ಟೋರೆಂಟ್ಗಳು, ಪಬ್ಗಳು ಸೊ ಎಲ್ಲ ಸುಮಾರು ವಾರ ಹದಿನೈದು ದಿನದ ಹಿಂದೆನೇ ಬುಕ್ಕಿಂಗ್ ಕೂಡ ಆಗಿವೆ. ಆ ಕಾರಣಕ್ಕಾಗಿ ವ್ಯವಸ್ಥೆಗಳು ಕೂಡ ಬಹಳ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಈ ಸಲ. ಆಮೇಲೆ ಬಹಳ ರಿಸ್ಟ್ರಿಕ್ಷನ್ಸ್ ಹಾಕಕ್ಕಾಗಲ್ಲ. ಮನಮೋಹನ್ ಸಿಂಗ್ ಅವರನ್ನ ನಾವು ಕಳ್ಕೊಂಡಿರುವಂಥ ಕಾರಣಕ್ಕಾಗಿ ಶೋಕಾಚರಣೆ ಅನ್ನುವಂಥದ್ದೆಲ್ಲವೂ ಕೂಡ ಸರ್ಕಾರದಿಂದನೇ ಅಧಿಕೃತವಾಗಿ ಘೋಷಣೆ ಆಗಿರುವಂಥ ಸಂಗತಿ. ಹಾಗಂತ ನಾವು ಈ ರೀತಿಯಂಥ ಪ್ರೈವೇಟ್ ಪಾರ್ಟೀಸ್ ಏನಾಗುತ್ತವೆ ಅಥವಾ ಈ ರೀತಿಯಂಥ ಬಿಸ್ನೆಸ್ ಮೇಲೆ ಹೊಡೆತ ಬೀಳ್ಬೋದಾದಂಥ ರಿಸ್ಟ್ರಿಕ್ಷನ್ಸ್ ಅನ್ನ ನಾವು ಹಾಕಕ್ಕಾಗಲ್ಲ ಅಂತ ಈಗ ಆಲ್ರೆಡಿ ಸರ್ಕಾರ ಕೂಡ ಹೇಳಿದೆ. ಆಮೇಲೆ ಈ ಬಾರಿ ಹೇಳಿ ಕೇಳಿ ಎರಡು ಗಂಟೆ ತನಕ ಅನುಮತಿಯನ್ನ ಕೊಟ್ಟಿರುವಂಥ ಕಾರಣಕ್ಕಾಗಿ ಆ ಸ್ವಲ್ಪ ಮೋಜು ಮಸ್ತಿ ಅನ್ನುವಂಥ ಸ್ವಲ್ಪ ಜೋರಾಗೇ ಇರುತ್ತೆ. ಅದಕ್ಕೆ ತಕ್ಕಂಗೆ ತಯಾರಿಗಳು ಕೂಡ ಬಹಳ ದೊಡ್ಡ ಮಟ್ಟದಲ್ಲೇ ಮಾಡ್ಕೊಳ್ಳಲಾಗಿದೆ.
ಹಾಗೆ ಈ ಬ್ರಿಗೇಡ್ ರೋಡ್, ಎಂ ಜಿ ರೋಡ್ ಇಲ್ಲೆಲ್ಲ ಎಷ್ಟು ಕಲರ್ಫುಲ್ ಆಗಿದೆ ಅನ್ನುವಂಥದ್ದಕ್ಕೂ ಕೂಡ ನೀವು ಅಲ್ಲಿ ನೋಡ್ಬೋದು. ಬೇರೆ ಬೇರೆ ತೆರಣ ಅಂತ ವೇಷಧಾರಿಗಳು, ಅದರ ಜೊತೆಗೆ ಈ ರೀತಿಯಾದಂಥ ಬೇರೆ ತರಣ ಅಂತ ಎಂಟರ್ಟೈನ್ಮೆಂಟ್ಗಳು, ಇದೆಲ್ಲವೂ ಕೂಡ ನಿಮ್ಗೆ ರಸ್ತೆ ಅಕ್ಕಪಕ್ಕದಲ್ಲೂ ಕೂಡ ನೀವು ನೋಡ್ತಾ ಹೋಗ್ಬೋದಾಗುತ್ತೆ. ಆಮೇಲೆ ಇನ್ನೊಂದು ಸಂಗತಿ ಅಂದ್ರೆ, ಇಷ್ಟು ಬಾರಿ ಎಲ್ಲ ಭಾಳ ಕಡೆ ಹೊರಗಡೆ ಹೋಗ್ಬಿಡ್ತಾ ಇದ್ರು new year celebration ಅಂತ ಅಂದ್ರೆ. ಬಟ್ ಈ ಬಾರಿ ಬೆಂಗಳೂರಿನಲ್ಲೇ ಇರೋದಕ್ಕೆ ಮತ್ತೊಂದು ಕಾರಣ ಅಂತ ಅಂದ್ರೆ, ವೀಕ್ ಡೇಸ್ ಅಲ್ಲಿ ಬಂದಿರುವಂತ ಕಾರಣಕ್ಕಾಗಿ ಬಹಳ ಮಂದಿಗೇನು ರಜಾ ಇಲ್ಲ. ಇವತ್ತು ಕೆಲಸ ಕಾರ್ಯ ಮುಗಿಸ್ಕೊಂಡು ಬ್ರಿಗೇಡ್ ರೋಡ್ ಕಡೆಗೆ ಹೋಗೋರು, ಇಲ್ಲ ನಾಳೆ ಮತ್ತೆ ಕಚೇರಿಗೆ ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಬೆಂಗಳೂರು ಕಡೆ ಬೆಂಗಳೂರಲ್ಲಿ ಉಳ್ಕೊಂಡಿರೋರು. ಹಾಗಾಗಿ ಈ ಬಾರಿ ಬಹಳ ದೊಡ್ಡ ಸಂಖ್ಯೆಯಲ್ಲೇ ಈ ರೀತಿಯ ಅಂತ ಪಾರ್ಟಿ ಹಬ್ ಅಂತ ಏನು ಬೆಂಗಳೂರಿನಲ್ಲಿ ಗುರುತಿಸಲ್ಪಟ್ಟಿರುವಂಥ ಏರಿಯಾಗಳು ಕೋರಮಂಗಲ, ಆಮೇಲೆ ಆ ಕಡೆ Indiranagar, hundred feet road, so ಅಲ್ಲೆಲ್ಲ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಸೇರ್ತಾ ಇದ್ದಾರೆ.